ಇವತ್ತು ನೋಡಿ ಬಸಳೆ ಸೇಲ್ ಮಾಡಲಿಕ್ಕೆ ಉಂಟು. ನೋಡಿ, ಇಲ್ಲಿ ಕಟ್ಟನ್ನು ಕಟ್ಟಿ ಇಟ್ಟಿದ್ದೇವೆ ನೋಡಿ. ಇದರಲ್ಲಿ 11 ಕಟ್ಟುಂಟು. ಎಲ್ಲ ಕೊಟ್ಟು ಮುಗಿಯುದು ಬಸಳೆ, ಇನ್ನು ಸ್ವಲ್ಪ ಇರುವುದಷ್ಟೇ. ಇನ್ನು ನಾಲ್ಕೈದು ಕಟ್ಟು ಸಿಗ್ಬೋದು. ಇನ್ನು ಮತ್ತೆ ಚಿಗುರಿ ಆಗಬೇಕಷ್ಟೇ ಬಸಳೆ. ನೋಡಿ, ಈ ರೀತಿ ಹಗ್ಗದಲ್ಲಿ ಕಟ್ಟಿದ್ದೇವೆ. ಇನ್ನು ಬೆಳಗ್ಗೆ ಬೆಳಗ್ಗೆ ಸೇಲ್ ಮಾಡಲಿಕ್ಕೆ. ಬೆಳಗ್ಗೆ ಬೇಗ ತಗೊಂಡೋದ್ರೆ ಅವರಿಗೆ ಕೂಡ ಬೇಗ ಸೇಲ್ ಆಗ್ತದೆ.
ಹಲಸಿನ ದೋಸೆ.
ಹಲಸಿನ ಹಣ್ಣಿನ ದೋಸೆ.
ಇವತ್ತು ಡಾಕ್ಟರ್ ಹತ್ರ ಹೋಗ್ಲಿಕ್ಕೆ ಉಂಟು. ಅಂದ್ರೆ ಯಾಕೆಂತ ಹೇಳಿದ್ರೆ ಹುಳದ ಮಾತ್ರೆ ತಗೊಳ್ಳಿಕ್ಕೆ. ಈಗ ಪ್ರತಿಯೊಬ್ಬರು ಉಂಟಲ್ಲ, 6 ತಿಂಗಳಿಗೊಮ್ಮೆ ಹುಳದ ಮಾತ್ರೆ ತಗೊಳ್ಳೇಬೇಕು. ನಾವು ಅವತ್ತು ತಗೊಳ್ಳುವಾಗ ವಿಡಿಯೋ ಮಾಡಿದ್ದೆವು, ಡಾಕ್ಟರ್ ಹತ್ರ ಹೋಗಿ ತಕೊಂಡ ಅದು ಎಂತ ಟ್ಯಾಬ್ಲೆಟ್ ತಕೊಂಡದೆಲ್ಲ ಮಾಡಿದ್ದೆವು. ಈಗ 6 ತಿಂಗಳಾಗಿದೆ, ಹಾಗೆ ವಾಪಸ್ ತಗೊಳ್ಳುವ ಅಂತ ಹೇಳಿ. ಅದು ಎಲ್ಲರೂ ತಕೊಳ್ಳೇಬೇಕಂತೆ. ನಿಮ್ಮ ನಿಮ್ಮ ಡಾಕ್ಟರ್ ಹತ್ರ ಒಮ್ಮೆ ಕೇಳಿ, ಎಲ್ರಿಗೂ ಗೊತ್ತಿರ್ತದೆ. ಹಾಗೆ ನಿಮ್ಮ ಡಾಕ್ಟರ್ ಹತ್ರ ಕೇಳಿ ನೀವು ತಕೊಳ್ಳಿ. ಹಾಗೆ ನಾವು ಹೋಗೋ ಡಾಕ್ಟರ್ ಹತ್ರ ಈಗ ಹೋಗ್ಲಿಕ್ಕೆ ಉಂಟು. 6 ತಿಂಗಳಿಗೊಮ್ಮೆ ತಕೊಳ್ಳುದು. ಅದೆಂತ ಜಂತು ಹುಳಗಳಿಗೆಲ್ಲ?
ಜಂತು ಹುಳ, ಹುಳಗಳಿಗೆ ಅಂತ ಹೇಳಿದ್ರೆ ಕೊಡ್ತಾರೆ.
ಜಂತು ಹುಳಗಳಿಗೆ ಆಗಿರ್ಬೇಕು. ಅದೇ ಹೊಟ್ಟೆಯಲ್ಲೆಲ್ಲ ಹುಳ ಇರ್ತದಲ್ಲ, ಹಾಗೆ. ಇವತ್ತು ತಗೊಳ್ಳೋಕೆ ಉಂಟು. ಪೇಟೆಗೆ ಹೋಗಿ ಮತ್ತೆ ಬರುವ. ಮತ್ತೆ ಟ್ಯಾಬ್ಲೆಟ್ ನಿಮಗೆ ತೋರಿಸ್ತೇನೆ ಯಾವ್ದಂತ. ಅದೆಲ್ರಿಗೂ ಸೇಮ್ ಇರ್ತದೆ, ಚೇಂಜಸ್ ಇರುದಿಲ್ಲ.
ಚೇಂಜಸ್ ಇಲ್ಲ.
ಕಂಪನಿದು ಮತ್ತೆ ಬೇರೆ ಬೇರೆ ಕಂಪನಿ ಇರ್ತದೆ ಅದರದ್ದು ಟ್ಯಾಬ್ಲೆಟ್ ಇದ್ದು. ಮತ್ತೆ ಹೋಗಿ ಬರುವ, ಡಾಕ್ಟರ್ ಹತ್ರ ಹೋಗಿ ಬಂದು ಮತ್ತೆ ಮಾತಾಡ್ಲಿಕ್ಕೆ ಸಿಗುವ.
ಬೂತಾಯಿಗೆ 150. ಬಂಗುಡೆಗೆ ಎಷ್ಟು?
200 ರೂಪಾಯಿ.
200 ರೂಪಾಯಿ ಕೆಜಿಗೆ 100 ರೂಪಾಯಿ ಬಂಗುಡೆಗೆ.
ಬೇರೆ.
ಅಷ್ಟೇ. ಟಿಂಕು ಮೀನು, ಹಾ ಮೀನು ಹಾಕ್ಲಿಕ್ಕೆ ಉಂಟು ಮೀನು. ಇನ್ನು ಇದರದ್ದು ತಲೆ ಎಲ್ಲ ಹಾಕ್ಲಿಕ್ಕೆ ಉಂಟು. ಈಗ ಒಂದು ಅರ್ಜೆಂಟಿಗೆ ಹಾಕಿದೆ, ಇಲ್ಲದ್ರೆ ಕೂಗುದ್ರಲ್ಲಿ ನಿಲ್ಲುದಿಲ್ಲ ಈ ಬೆಕ್ಕು. ಈ ಒಂದು ಬೆಕ್ಕು ಮಾತ್ರ ತಿನ್ನೋದು, ಉಳಿದಕ್ಕೆ ಅಭ್ಯಾಸ ಮಾಡಲಿಲ್ಲ ಹಾಕಿ. ನೋಡಿ, ಇದು ಕಾಯಿಲ್ ಇಟ್ಟದ್ದು. ಇಲ್ಲಿ ತುಂಬ ಸೊಳ್ಳೆ ಉಂಟು, ಲಕ್ಕಿಗೆ ಕಚ್ಚುತ್ತದೆ, ಅದಕ್ಕೆ ಸೊಳ್ಳೆ ಇಟ್ಟು ಬಿಟ್ಟದ್ದು, ಇದು ಕಾಯಿಲ್ ಇಟ್ಟು ಬಿಟ್ಟದ್ದು. ಸೊಳ್ಳೆ ಈಗ ಬರುದಿಲ್ಲ. ಈಗ ಯಾವಾಗಲೂ ಇಡ್ತೇವೆ, ಒಂದೊಂದನ್ನು ಇಟ್ಟು ಬಿಡುದು ನೋಡಿ, ಹೀಗೆ ಸೊಳ್ಳೆ ಕಡಿಮೆ ಆಗ್ತದೆ. ಡಾಕ್ಟ್ರ್ ಹತ್ರ ಹೋಗಿ ಬಂದದಷ್ಟೇ, ಈಗ ಗಂಟೆ 11 ಗಂಟೆ ಆಯಿತು. ಎಂತ ಮೋಡ ನೋಡಿ, ಗುಡುಗೆಲ್ಲ ಬರ್ತಾ ಉಂಟು, ಮಳೆ ಹನಿತಾ ಉಂಟು. ಈಗ ಡೈಲಿ ಮಳೆ ಬರುದು, ಖುಷಿ ಆಗ್ತದೆ ಮಳೆ ಬರುವಾಗ. ಹಾಗೆ ಎಂತಪ್ಪ ಇದು, ಜಾಸ್ತಿ ಬಿಸಿಲು ಸಹ ಆಗುದಿಲ್ಲ, ಮಳೆ ಬಂದರೂ ಖುಷಿ ಆಗ್ತದೆ. ನೋಡಿ ಇವತ್ತಿನ ವೆದರ್ ಉಂಟಲ್ಲ, ಭಾರಿ ಚಂದ ಉಂಟು ನೋಡ್ಲಿಕ್ಕೆ. ಫುಲ್ ಮಳೆ ಮಳೆ, ಮೋಡ ಮೋಡ. ನೋಡಿ ಮಳೆ ಹನಿತಾ ಉಂಟು ನೋಡಿ, ಫುಲ್ ಮೋಡ ಹಾಕಿದೆ. ಹೇಗಿತ್ತು ಗೊತ್ತುಂಟ ಬೆಳಿಗ್ಗೆ ಬಿಸಿಲು, ಗಾಳಿ ಬರ್ತಾ ಉಂಟು, ಗುಡುಗು ಬರ್ತಾ ಉಂಟು. ಮಳೆ ಬರುವಾಗ ಹಲಸಿನ ಹಣ್ಣು ತುಂಡು ಮಾಡ್ತಾ ಇದ್ದೇವೆ. ಹಾಗೆ ಬರ್ಕೆ ಹಲಸಿನ ಹಣ್ಣು, ಬಾರಿ ರುಚಿಯ ಹಲಸಿನ ಹಣ್ಣು, ಚಿಕ್ಕ ಹಲಸಿನ ಹಣ್ಣು ಒಂದು ಸಿಕ್ಕಿತು, ಹಾಗೆ ತೆಗಿತಾ ಇದ್ದೇವೆ ನೋಡಿ.
ಚಿಕ್ಕದು ಮಾತ್ರ, ಚಿಕ್ಕದು ಮಾತ್ರ, ಹಲಸಿನ ಹಣ್ಣೇ ಚಿಕ್ಕದು.
ನೋಡಿ ಮಳೆ ಬರ್ತಾ ಉಂಟು ಬೆಳಿಗ್ಗೆ. ಡಾಕ್ಟರ್ ಹತ್ರ ಎಲ್ಲ ಹೋಗಿ ಬಂದೆವು. 4 ಟ್ಯಾಬ್ಲೆಟ್ ನಮ್ಮ ಮನೆಯವರಿಗೆಲ್ಲ ಸೇರಿ 4 ಟ್ಯಾಬ್ಲೆಟ್ ತಗೊಂಡಿದ್ದೇವೆ. ಅದು ಟ್ಯಾಬ್ಲೆಟ್ ಯಾವುದು ಅಂತ ತೋರಿಸ್ತೇನೆ. ಯಾರಿಗೆ ಎಂತ ಪ್ರಾಬ್ಲಮ್ ಎಲ್ಲ ಇರದವರು ಈ ಟ್ಯಾಬ್ಲೆಟ್ ನೋಡಿ ತಕೊಳ್ಬೋದು. ಅದು 6 ತಿಂಗಳಿಗೊಮ್ಮೆ ತಕೊಳ್ಳೇಬೇಕು. 6 ತಿಂಗಳಿನ ಮೊದಲು ತಗೊಳ್ಳುವಾಗ ವಿಡಿಯೋ ಮಾಡಿದ್ದೆವು ಅವತ್ತು, ನೀವು ಯಾರಿಗಾದ್ರೂ ನೆನಪುಂಟ ಗೊತ್ತಿಲ್ಲ. ಹಾಗೆ ಹುಳಕ್ಕೆ ಮಾತ್ರೆ ಅಂತ ಗೊತ್ತಿರ್ಬೋದು, ಹುಳಕ್ಕೆ ಮಾತ್ರೆ ತಕೊಳ್ಳೇಬೇಕು. ಇಲ್ಲದಿದ್ರೆ ಕೆಲವರಿಗೆ ಒಂದೊಂದು ಕೆಲವಂದ್ರೆ ಡಾಕ್ಟರ್ ಅಕ್ಕನಿಗೆ ಫಸ್ಟ್ ಹೇಳಿದ್ದದ್ದು, ನಮಗೆ ನಾವು ತಗೊಳ್ತಿರ್ಲಿಲ್ಲ, ಅಕ್ಕನಿಗೆ ಡಾಕ್ಟರ್ ಹೇಳಿದ ನಂತರ ನೆಕ್ಸ್ಟ್ ನಾವು ತಗೊಂಡದ್ದು. ಕೆಲವರಿಗೆ ಅಂದ್ರೆ ಎಂತ ಆಗೋದು, ಡಾರ್ಕ್ ಸರ್ಕಲ್ ಜಾಸ್ತಿ ಆಗೋದು, ಮತ್ತೆ ಸಪೂರೆಲ್ಲ ಆಗೋದು, ಹಾಗೆಲ್ಲ ಆಗ್ತಾರೆ ಕೆಲವರು ಹುಳದ ಮಾತ್ರೆ ತಕೊಳ್ಳದಿದ್ರೆ. ಮತ್ತೆ ಇದು ಮೋಷನ್ ಮಾಡೋ ಪಾರ್ಟಲ್ಲಿ ಹುಳ ಬರುದು ಕೆಲವರಿಗೆ, ಹಾಗೆಲ್ಲ ಆಗ್ತದೆ. ಅದಕ್ಕೋಸ್ಕರ ನಾವು ಈ ರೀತಿಯ ಟ್ಯಾಬ್ಲೆಟ್ ಅನ್ನು ನೋಡಿ ನಾವು 4 ತಗೊಂಡಿದ್ದೇವೆ. ಇದು 6 ತಿಂಗಳಿಗೊಮ್ಮೆ ತಕೊಳ್ಳೇಬೇಕು, ಅದೆಲ್ಲ ತಗೊಂಡ್ರೆಲ್ಲ ಸರಿ ಆಗ್ತದೆ. ಹಾಗೆ ಅವತ್ತೆಲ್ಲ ಚಿಕ್ಕರುವಾಗೆಲ್ಲ ಕೊಡ್ತಿದ್ರು ದೊಡ್ಡ ದೊಡ್ಡ ಟ್ಯಾಬ್ಲೆಟ್, ಈಗ ಈ ರೀತಿ ಬಂದಿದೆ. ಅಂದ್ರೆ ಹೊಟ್ಟೆಯಲ್ಲೇ ಎಂಥದ್ದು ಕರಗುವ ಹಾಗೆ, ಹುಳಗಳು ಕರಗುವ ರೀತಿ ಎಂಥದ್ದು ಹಾಗೆ ಆ ರೀತಿ.
ಇದು ಟ್ಯಾಬ್ಲೆಟ್ ನಿಮಗೆ ತೋರಿಸ್ತೇನೆ. ಈ ರೀತಿ ಉಂಟು ಟ್ಯಾಬ್ಲೆಟ್. ಅದು ಡಾಕ್ಟ್ರ್ ಇದಕ್ಕೆ ಇಷ್ಟು, ನಾವು ಇದಕ್ಕೆ 150 ರೂಪಾಯಿ ಆಯಿತು. ಅದು ಡಾಕ್ಟ್ರಲ್ಲಿ ಹೋಗಿ ತಗೊಂಡದಲ್ಲ, ಮೆಡಿಕಲಲ್ಲಿ ಹೋಗಿ ತಗೊಂಡ್ರೆ ಕಡಿಮೆಗೆ ಸಿಗ್ತದೆ, ಒಂದು 10 ರೂಪಾಯಿ 20 ರೂಪಾಯಿಗೆ ಸಿಗ್ತದೆ. ಅಂದರೆ ನಾವು ಯಾವತ್ತು ಡಾಕ್ಟ್ರ್ ಹತ್ರವೇ ಹೋಗಿ ತಗೊಳ್ಳೋದು ಯಾವುದು ಟ್ಯಾಬ್ಲೆಟ್ ಇದ್ದರು. ಅಂದರೆ ಇದು ಮೆಡಿಕಲಿಂದ ಹೋಗಿ ತಗೊಳ್ಳೋದಿಲ್ಲ, ಡಾಕ್ಟ್ರ್ ಹೇಳಿದ ನಂತರವೇ ಮೆಡಿಕಲಲ್ಲಿ ತಗೊಳ್ಳೋದು. ಹಾಗೆ ನಿಮ್ಮ ನಿಮ್ಮ ಡಾಕ್ಟ್ರಲ್ಲಿ ಕೇಳಿ ನಿಮಗೆ ತಗೊಳ್ಬೋದು. ನೋಡಿ, ಇದು ಟ್ಯಾಬ್ಲೆಟ್. ಇದೆಂಥದ್ದು ಹೇಳ್ತಾರೆ, ಆಲ್ಬೆಂಡಜೋಲ್ ಎಂಥದ್ದು ಬರ್ದುಂಟು ನೋಡಿ. ಈ ಟ್ಯಾಬ್ಲೆಟ್ ಹುಳದ ಮಾತ್ರೆ, ಒಬ್ಬರಿಗೆ ಒಂದು ಟ್ಯಾಬ್ಲೆಟ್ ಬರ್ತದೆ. ಮತ್ತೆ 6 ತಿಂಗಳ ನಂತರ ತಗೊಳ್ಳಿಕ್ಕೆ ನೋಡಿ ಈ ರೀತಿ. ಈಗ ಎಷ್ಟೋ ಈಗ ಜಾಸ್ತಿ ಆಗಿದೆ ಅಂತ. ಹೌದು, ಈಗ ಜಾಸ್ತಿ ಆಗಿದೆ. ಅವತ್ತು ಕಡಿಮೆ ಇತ್ತು 6 ತಿಂಗಳ ಮೊದಲು 10-20 ರೂಪಾಯಿನ ಇತ್ತು, ಈಗ 44 ರೂಪಾಯಿ ಆಗಿದೆ ಒಂದು ಟ್ಯಾಬ್ಲೆಟಿಗೆ, 44 ರೂಪಾಯಿ. ಎಲ್ಲರೂ ಕೂಡ ನಿಮ್ಮ ನಿಮ್ಮ ಡಾಕ್ಟ್ರಲ್ಲಿ ಕೇಳಿ ಟ್ಯಾಬ್ಲೆಟ್ ತಗೊಳ್ಳಿ. ಈ ರೀತಿಯ ಟ್ಯಾಬ್ಲೆಟ್ ಬಿತ್ತು ಕೆಳಗೆ ಬಿತ್ತು. ಹಾಗೆಲ್ಲ ವಿಷಯ ನೋಡಿ, ಖುಷಿ ಆಗ್ತದೆ. ಬೆಳಿಗ್ಗೆ ಮಳೆ ಬರ್ತಾ ಉಂಟು. ನಾನು ಬೆಳಿಗ್ಗೆ ಬೆಳಿಗ್ಗೆ ಡ್ರೆಸ್ ವಾಶ್ ಮಾಡಿದ್ದೆ ಬೆಳಿಗ್ಗೆ, ಹಾಗೆ ಅಲ್ಲಿಟ್ಟಿದ್ದೇನೆ. ಮಳೆಗೆ ಚಂಡಿ ಆಗ್ತಾ ಉಂಟು. ಹೇಗೂ ಮಳೆ ಅಲ್ಲ, ಹೇಗೂ ಮಳೆ ಬಂದು ತೆಗಿಲಿಕ್ಕೆ ಆಗುದಿಲ್ಲ. ಚಂಡಿ ಇದ್ದ ಡ್ರೆಸ್ಸನ್ನೇ ಹಾಕಿ ತಂದು ಮನೆಯೊಳಗೆ ಹಾಕುದಂತ ಹೇಳಿ ಅಲ್ಲಿ ಇಟ್ಟದ್ದು. ಮತ್ತೊಂದು ಹೇಳಿಕೆ ಮರ್ತೋಯ್ತು, ಈ ಟ್ಯಾಬ್ಲೆಟ್ ಅನ್ನು ರಾತ್ರಿ ಊಟ ಆದ ನಂತರ ತಕೊಳ್ಳಿಕ್ಕೆ, ಬೆಳಿಗ್ಗೆ ಎದ್ದ ತಕ್ಷಣ ಬಿಸಿ ನೀರು ಕುಡಿಬೇಕು ಸ್ವಲ್ಪ. ಆ ಟ್ಯಾಬ್ಲೆಟ್ ತಗೊಂಡ ದಿನ ಒಬ್ರಿಗೆ ಒಂದೇ ಟ್ಯಾಬ್ಲೆಟ್ 6 ತಿಂಗಳಿಗೆ ಒಮ್ಮೆ ತಗೊಳ್ಳಿಕ್ಕೆ. ಯಾರ್ಯಾವುದು ಚಿಕ್ಕ ಮಕ್ಳಿಗೆ ಗೊತ್ತಿಲ್ಲ, ಚಿಕ್ಕ ಮಕ್ಳಿಗೆ ಉಂಟಾ ಬೇರೆ ಟ್ಯಾಬ್ಲೆಟಾ?
ಚಿಕ್ಕ ಮಕ್ಕಳಿಗೆ ಉಂಟು, ಅವರಿಗೆ ಬೇರೆ ಕೊಡ್ತಾರೆ. ಇದಲ್ಲ ಇದಲ್ಲ.
ಇದಲ್ಲ, ಇದು ದೊಡ್ಡವರಿಗೆ ಮಾತ್ರ. ಮತ್ತೆ ನಿಮ್ಮ ನಿಮ್ಮ ಡಾಕ್ಟರ್ ಹತ್ರ ಇದು ಕೇಳಿ ತಕೊಳ್ಳಿ, ಎಷ್ಟೆಷ್ಟು ವರ್ಷದವರಿಗೆ ಕೊಡ್ಬೇಕು ಅಂತ. ಚಿಕ್ಕ ಮಕ್ಕಳಿಗೆ ಬೇರೆ ಆಗಿರ್ಬೇಕು. ನೋಡಿ, ಕೆಲವರು ಕೇಳ್ತಿದ್ರು ಇದೆಂತ ಹಾಕಿದ್ದು ಮ್ಯಾಟ್ ಅಂತೇಳಿ. ಇದು ಎಂತ ಗೊತ್ತುಂಟ, ವಿಡ್ ಮ್ಯಾಟ್ ಅಂತ ಹೇಳ್ತೇವೆ. ಇದು ಅಂಗಳಕ್ಕೆ ಹಾಕ್ಲಿಕ್ಕೆ ಅಂತಲೇ ಇರುವ ಮ್ಯಾಟ್. ಇದು ಭಾರಿ ಒಳ್ಳೇದು. ಇದೆಲ್ಲ ಬರುದಿಲ್ಲ, ಎಂತ ಹುಲ್ಲು ಅದೆಲ್ಲ ಬರುದಿಲ್ಲ. ಇದು ಎಲ್ಲಾದ್ರೂ ಮಣ್ಣು ಆದ್ರೆ ನೋಡಿ, ಈಗ ಅಲ್ಲೆಲ್ಲ ಗಾಡಿದು ಮಣ್ಣಾಗಿದೆ, ಅದು ಮಣ್ಣಾದ್ರೂ ಕೂಡ ಮಳೆ ಬರುವಾಗ ತೊಳೆದು ಹೋಗ್ತದೆ ನೋಡಿ. ಈಗ ಇಲ್ಲಿ ಎಷ್ಟು ಕ್ಲೀನ್ ಉಂಟು ನೋಡಿ. ಮಣ್ಣು ಮಣ್ಣಿತ್ತು, ಮಳೆ ಬರುವಾಗ ಸರಿ ಆಗ್ತದೆ, ನೀರು ಬೀಳುವಾಗ ಸರಿ ಆಗ್ತದೆ ನೋಡಿ ಇಲ್ಲಿ ಹೀಗೆ. ಇದಕ್ಕೆ ಎಷ್ಟು ಉಂಟು ನಮಗೆ ಇದು ಫುಲ್ ಅಂಗಳಕ್ಕೆ 3000 ಎಷ್ಟು ಆಗಿದೆ. ರೇಟ್ ಎಷ್ಟು ಆಗ್ತದೆ ಅಂತ ಕೇಳ್ತಿದ್ರು. 3000 ಎಷ್ಟು ಆಗಿದೆ ಇದು ಫುಲ್
ಎಲ್ಲಿಯಾದ್ರೂ ಮಣ್ಣು ಆದ್ರೆ ಕೂಡ ನೀರು ಹಾಕಿದ್ರೆ ಹೋಗ್ತದೆ, ಮತ್ತೆ ಗುಡಿಸ್ಲಿಕ್ಕೆ ಕೂಡ ಆಗ್ತದೆ, ಕಸ ಇದ್ರೆ.
ಹೋಗ್ತದೆ ನೀರು ಹಾಕಿದ್ರೆ. ಗುಡಿಸ್ಲಿಕ್ಕೆ ಅದಕ್ಕೆಲ್ಲ ಆಗ್ತದೆ. ಭಾರಿ ಒಳ್ಳೇದು ಮಾತ್ರ ಇಂಥದ್ದಿದ್ರೆ, ಇಂಥ ಮಣ್ಣೆಲ್ಲ ಆಗುದಿಲ್ಲ, ನಡ್ಕೊಂಡು ಹೋಗ್ಲಿಕ್ಕೂ ಆಗ್ತದೆ ಚಪ್ಪಲ್ ಹಾಕೋದೆಲ್ಲ. ನಮ್ದು ಆಚೆ ತನಕ ಉಂಟು ಅಂಗಳಕ್ಕೆ, ಆಚೆ ಫುಲ್ ಉಂಟು. ಹೀಗೆ ರೌಂಡ್ ಹಾಕಿದ್ದೇವೆ.
ಎಲ್ಲಿ ಸಿಗ್ತದೆ ಅಂತ ಕೇಳಿದ್ರು. ಅದು ಪ್ಲಾಸ್ಟಿಕ್ ಅಂಗಡಿ ಉಂಟಲ್ಲ, ಇದು ಮೆಜರ್ಮೆಂಟ್ ಎಲ್ಲ ಮಾಡಿ ಕೊಡ್ತಾರೆ, ಪ್ಲಾಸ್ಟಿಕ್ ಕಟ್ ಮಾಡಿ, ಅಥವಾ ಗ್ರೀನ್ ಇದು ಬರ್ತದೆ ಅಲ್ಲ, ಗ್ರೀನ್ ಇದೆಲ್ಲ ಬರ್ತದೆ. ಎಂತ ಹೇಳುದು ಅದಕ್ಕೆ ಹೆಸರು ಎಂತ? ಗ್ರೀನ್ ಇದು ನೆಟ್
ಗ್ರೀನ್ ನೆಟ್.
ಗ್ರೀನ್ ನೆಟ್ ಬರ್ತದೆ. ಅಂತದೆಲ್ಲ ಸಿಗುವ ಅಂಗಡಿಯಲ್ಲಿ ಈ ರೀತಿಯ ಮ್ಯಾಟ್ ಸಿಗ್ತದೆ. ಅಂಗಳಕ್ಕೆ ಹಾಕುವ ಮ್ಯಾಟ್ ಅಂತ ಹೇಳಿದ್ರೆ ಗೊತ್ತಾಗ್ತದೆ ಅವರಿಗೆ. ಹೆಚ್ಚಿನವರ ಮನೆಯಲ್ಲಿ ಉಂಟು, ನಾನು ನೋಡಿದ್ದೇನೆ. ಹೋಗುವಾಗೆಲ್ಲ ರೋಡಲ್ಲಿ ಹೋಗುವಾಗೆಲ್ಲ ಕಾಣ್ತದೆ ಅಂತ ಇಂಥದೆಲ್ಲ ಹಾಕಿದ್ದು. ಹಾಗೆ ಹಾಕ್ಬೋದು, ಒಳ್ಳೇದುಂಟು. ಎಂತ
ಕಡಿಮೆ ರೇಟಿಗೆ ಆಗ್ತದೆ, 3000ಕ್ಕೆ ಆಗ್ತದೆ. ನಮ್ದು ದೊಡ್ಡ ಹಂಗಲ್ಲ, ಹಾಗೆ 3000 ಆಗಿದೆ.
3,000 ಆಗಿದೆ.
ಮತ್ತೆ
ಚಿಕ್ಕ ಅಂಗಳಕ್ಕೆ ಕಡಿಮೆ ಆಗ್ತದೆ. ಮತ್ತೆ ಇದು ಹರಿಯುವುದಿಲ್ಲ ಎಂತ ಇಷ್ಟು ನೋಡಿ, ತುಂಬಾ ಟೈಮ್ ಆಯ್ತು ಬೆಕ್ಕುಗಳೆಲ್ಲ ಹೀಗೆ ಮಾಡುದಿಲ್ಲ, ಅದು ಯಾಕೆ ಗೊತ್ತಿಲ್ಲ. ಈ ಮ್ಯಾಟಿಗೆ ಒಂದು ಮಾಡುದಿಲ್ಲ. ಇಲ್ಲಿ ಗಾಡಿಯ ಸೀಟೆಲ್ಲ ಸಿಕ್ಕಿದ್ರೆ ಹೀಗೆ ಮಾಡ್ತದೆ, ಇದಕ್ಕೆ ಮಾಡುದಿಲ್ಲ.
ನಾಯಿ ಹೋದ್ರೆ ಕೂಡ ಎಂತ ಆಗುದಿಲ್ಲ.
ನಾಯಿ ಓಡಿದ್ರು ಎಂತ ಆಗುದಿಲ್ಲ. ಹಾಗೆ ಯಾರಿಗಾದ್ರೂ ಬೇಕಿದ್ರೆ ತಕೊಳ್ಳಿ, ನಿಮ್ಮ ಪ್ಲಾಸ್ಟಿಕ್ ಅಂಗಡಿಯಲ್ಲಿ ಕೇಳಿ ನೋಡಿ. ಮಂಗನ ಮದುವೆ ನಡೀತಾ ಉಂಟು ನೋಡಿ. ಬಿಸಿಲು ಮಳೆ, ಬಿಸಿಲು ಮಳೆ ನೋಡಿ, ಬಿಸಿಲು. ಟಿಂಕು, ಇನ್ವಿಟೇಷನ್ ಸಿಕ್ಕಿತಾ? ಹಾ, ಮಂಗನ ಮದುವೆದು? ಹಾ ಟಿಂಕು, ಇನ್ವಿಟೇಷನ್ ಸಿಕ್ಕಿತಾ ಮಂಗನ ಮದುವೆದು? ಹ್ಮ್ ಬಡ್ಡ ಬಡ್ಡ, ಇನ್ವಿಟೇಷನ್ ಸಿಕ್ಕಿತಾ ಮಂಗನ ಮದುವೆದು? ಇವರಿಗೆಲ್ಲ ಸಿಕ್ಲಿಲ್ಲ. ಬಿಲ್ಲ, ಮಂಗನ ಮದುವೆದು ಇನ್ವಿಟೇಷನ್ ಸಿಕ್ಕಿತಾ? ನೋಡಿ ಮಣ್ಣು ಮಾಡಿದ್ದು ನೋಡಿ ಅಂತ ಇಲ್ಲಿಲ್ಲ ನೋಡಿ. ಅಲ್ಲಿಂದ ಓಡಿಕೊಂಡು ಮಳೆ ಬರುವಾಗ ಈ ರೀತಿ ಆಗ್ತದೆ ಅದು. ಮೆಹಂದಿ ಬಿಡಿಸ್ತದೆ ಬೆಕ್ಕುಗಳು. ನೆಡ್ಡನ್ನು ಒರೆಸ್ಬೇಕಷ್ಟೆ. ಇವನಲ್ಲಿ ಕೇಳುವ ಇನ್ವಿಟೇಷನ್ ಸಿಕ್ಕಿತಾ ಅಂತ. ಪಿಂಕು, ಇನ್ವಿಟೇಷನ್ ಸಿಕ್ಕಿತಾ? ಹ, ಮಂಗನ ಮದುವೆದು ಇನ್ವಿಟೇಷನ್ ಸಿಕ್ಕಿದಾ? ಹ್ಮ್ ಒಂದು ಯಾವಾಗ್ಲೊಂದು ನಾನೊಂದು ಹಕ್ಕಿ ತೋರಿಸಿದ್ದೆ, ಒಂದು ಕೋಳಿಯ ರೀತಿಯಲ್ಲಿ ನೋಡಿ, ಕೇಂಕನ್ ಅಂತ ಹೇಳಿ ಒಂದು ಬ್ಲ್ಯಾಕ್ ಇದ್ದು ಇಲ್ಲಿ ಯಾವತ್ತು ತಿಂತಾ ಇತ್ತು ನೋಡಿ.
ಕೇಂಕನ್
ಅದುಂಟಲ್ಲ ಈಗ ಒಂದೇ ಇರುದು, 3 4 ಇತ್ತು, 4 ಕೆಂಕಣಿತ್ತು ಹಕ್ಕಿ.
ಅದು ಎಲ್ಲಿ ಹೋಯ್ತು?
ನಿಮಗೆ ಗೊತ್ತಿರ್ಬೋದು, ನಾನು ಹೇಳ್ತಿದ್ದೆ ಗಂಡ ಹೆಂಡತಿ 2 ಮಕ್ಕಳು, ಚಿಕ್ಕ ಚಿಕ್ಕದಿತ್ತಲ್ಲ ಮುಂದೆ ಮೊದಲಿನ ವಿಡಿಯೋದಲ್ಲಿ ನೋಡಿರ್ಬೋದು. ಈಗ ಉಂಟಲ್ಲ ಒಂದೇ ಇರುದು ಅಂತ ಹಾವು ಹಿಡ್ದಿದ್ದಾಗಿರ್ಬೇಕು. 2-3 ದಿನ ಆಯ್ತಲ್ಲ ಒಂದೇ ಬರುದು, 3 ದಿನ ಆಯ್ತು ಒಂದೇ ಬರುದು.
ಹೌದು, 3 ದಿನ ಆಯ್ತು
ಯಾವಾಗ್ಲೂ ಉಂಟಲ್ಲ ಅದು 4 ಕೂಡ ಬರ್ತದೆ, ಫ್ಯಾಮಿಲಿನೇ ಎಂತಾದ್ರು ಅನ್ನ ಹಾಕಿದೆಲ್ಲ ತಿನ್ಲಿಕ್ಕೆ ಬರ್ತದೆ. ಈಗ ಉಂಟಲ್ಲ ಒಂದೇ, ಅದು ಎಂತದ್ದು ಹಾವು ತಿಂದಿದೆ.
ಅದು ಬಂದು ಹೋಯ್ತು ಈಗ ಅಂತ.
ಬಂದು ಹೋಯ್ತು ಈಗ. ಇವತ್ತು ಒಂದೇ ಬಂದದ್ದು, ನಿನ್ನೆ ಒಂದು ಬಂದು, ಮೊನ್ನೆ ಕೂಡ ಒಂದೇ ಬಂದದ್ದು, ಅದೊಂದೇ ಬರ್ತಾ ಉಂಟು. ಇಲ್ಲಾಂದ್ರೆ ಗ್ರೂಪ್ ಬರ್ತಿತ್ತು. ಅದು ನಮ್ಮ ಬೆಕ್ಕನ್ನೊಂದು ಹಾವು ಹಿಡ್ದಿದೆ ಅಲ್ಲ, ಅದೇ ಆಗಿರ್ಬೋದು ಹಿಡ್ದದ್ದು, ಅದೇ ಆಗಿರ್ಬೋದು.
ಅದೇ ತಿಂದಿರ್ಬೋದು.
ಇಲ್ಲದ್ರಿಂದ ಅದು ಗ್ರೂಪಲ್ಲೇ ಬರ್ತಿದ್ದದ್ದು, ಅದು ಕೂಡ ಇಲ್ಲ ಈಗ. ಈಗ ನಮ್ಮ ಬೆಕ್ಕನ್ನೆಲ್ಲ ನಾವು ಹೊರಗೆ ಬಿಡುದಿಲ್ಲ.
ನಾವಿಲ್ಲ ತಿನ್ನುದಿಲ್ಲ ಅದು.
ಯಾವುದು ಅಮ್ಮ ನಾವಿಲ್ಲಿ ಬರ್ತೇನೆ, ನಾವಿಲ್ಲಿ ದೊಡ್ಡದಲ್ಲ.
ಆ ಹಾವು ನಾವಿಲ್ಲ ಎಲ್ಲಿಂದ ಬರ್ತದೆ? ಹಾಲು ಅದನ್ನ ಹಿಡಿದು ಅಂತ.
ಹಾ, ಮನುಷ್ಯರನ್ನು ಸರಿ ಹಿಡಿತದೆ ಹೆಬ್ಬಾವು, ದೊಡ್ಡ ಹೆಬ್ಬಾವಾದ್ರೆ ಗೊತ್ತಿಲ್ಲ. ನವಿಲೆಲ್ಲ ಬರ್ತದೆ, ನಮ್ಮ ಚಿಕ್ಕ ಚಿಕ್ಕ ಹಾವನ್ನೆಲ್ಲ ಹಿಡಿಯುವುದೇ ಇಲ್ಲ. ಹೇಳ್ತಾರೆ ನಾವಿಲ್ಲಿ ಇದ್ದ ಕಡೆ ಇದು ಹಾವು ಬರುದಿಲ್ಲ ಅಂತೇಳಿ, ಹಾವು ಬರ್ತದೆ, ನಾವಿಲ್ಲೂ ಸಹ ಇರ್ತದೆ, ಹಾವು ಸಹ ಇರ್ತದೆ. ಯಾವ್ದೆಲ್ಲ ನಮೂನೆದಿಲ್ಲಿ ಬರ್ತದೆ ಅಂತ ಇಲ್ಲ ಹಾವುಗಳು. ಆ ಕೇರೆ ಹಾವು ಬಂದ್ರು ತೊಂದರೆ ಇಲ್ಲ, ಈ ಹೆಬ್ಬಾವೆಲ್ಲ ಬಂದ್ರೆ ಬೆಕ್ಕನ್ನು ಹಿಡಿಯುದು, ಇದನ್ನು ಎಂತ ಈಗ ನೋಡಿ ಕೆಂಕನ್ನು ಅದನ್ನು ಕೂಡ ಹಿಡಿಯುದು, ಎಂತಾದ್ರೊಂದು ನಮೂನೆ ನಮೂನೆ ಬರ್ತಾ ಇರ್ತದೆ. ಎಂತ ಮಾಡುದು ಅಂತ ಗೊತ್ತಿಲ್ಲ, ಮತ್ತೆಂತ ಮಾಡುದು, ಅದು ಬರ್ತದೆ. ಅದಕ್ಕೆ ನೀರು ಕುಡಿಲಿಕ್ಕೆ ಎಂತಕ್ಕೆಲ್ಲ ಬರುದು. ಆಗ ಈ ಬೆಕ್ಕುಗಳು ಹಕ್ಕಿಗಳೆಲ್ಲ ರೆಡಿ ಇರುದು.
ಹಾಗೆ ಹಾಗೆ ಇನ್ನು ಇವತ್ತಿನ ವ್ಲಾಗನ್ನು ಮುಗಿಸೋದು. ಇನ್ನು ಮಳೆ ಕೂಡ ಬರ್ತಾ ಉಂಟು, ಬಿಸಿಲು ಕೂಡ ಲೈಟಾಗಿ ಉಂಟು. ಹಾಗೆ ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್. ಹಾವಿರ್ಬೇಕು, ಇಲ್ಲೇ ಲಕ್ಕಿ ನೋಡ್ತಿದ್ದಾನೆ, ನನಗೆ ಎಲ್ಲಿ ಅಂತ ಗೊತ್ತಾಗುದು. ಇಲ್ಲಿ ಹಾವು, ಇಲ್ಲಿ ನೋಡಿ ಹಾವು ನೋಡಿ ಹೇಗೆ ನಿಂತಿದೆ ನೋಡಿ, ಸುಮ್ಮನೆ ನಿಂತಿದೆ. ಲಕ್ಕಿ ಬೊಗಳುದು ಎಂತ ಅಂತ ಬೊಗಳುವಾಗ ಯಾರು ಲಕ್ಕಿ, ಯಾರು ಯಾರು ನೋಡಿ ಇಲ್ಲಿತ್ತು ನೋಡಿ, ಗೊತ್ತಾಗುದಿಲ್ಲ ಇದ್ದದ್ದು ಒಮ್ಮೆ ನೋಡಿ. ನಾನಿಲ್ಲಿ ನಿಂತಿದ್ದೇನೆ, ಇಲ್ಲೇ ಉಂಟು ಒಂದ. ಅದು ಎಷ್ಟು ಉದ್ದ ನೋಡಿ ಹೇಗೆ ನಿಂತು ನಿಮಗೆ ಕಾಣ್ತದ ನೋಡಿ ಅಂತ ಹೇಗೆ ನಿಂತಿದೆ ಅಂತ ಹೇಳಿ ನೋಡಿ. ಉದ್ದಕ್ಕೆ ಹೋಯ್ತು ಹೋಯ್ತು, ಎಷ್ಟು ಉದ್ದ ನೋಡಿ. ಎಲ್ಲಿದೆ ಅದರೊಳಗೆ ಹೋಯ್ತದು. ಅಲ್ಲಿಂದ ಹೋಗ್ತಾ ಉಂಟು ನೋಡಿ, ನೋಡಿ ಅದು ಗೊತ್ತೇ ಆಗುದಿಲ್ಲ, ಅದು ಇದ್ರೊಳಗಿರ್ತದೆ. ಯಾರು ಲಕ್ಕಿ, ಯಾರು ಯಾರು? ಶುಭು ಹಾವು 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 ಹೋಯ್ತು. ಬೆಕ್ಕನ್ನೆಲ್ಲ ಒಳಗೆ ಹಾಕಿದ್ದೇವೆ. ಇದು ಚಿಕ್ಕ ಹಾವು, ಇದೆಂತ ಮಾಡುದಿಲ್ಲ ಹಾಗೆ. ಬೆಕ್ಕೆ ಇದನ್ನು ಹಿಡಿತದೆ, ಆದರೂ ಹಿಡಲಿಕ್ಕೆ ಬಿಡುದಿಲ್ಲ ನಾವು. ದೊಡ್ಡ ಹಾವಾದರೆ ಮೊನ್ನೆ ಗೊತ್ತುಂಟಲ್ಲ ಬೆಕ್ಕಿಗೆ ಎಂತ ಆಯಿತು ಅಂತ, ಹಾಗೆ ಆಗ್ತದೆ. ಅಲ್ಲಿಂದ ಹೋಗ್ತಾ ಉಂಟು ನೋಡಿ. ಅದರ ತಲೆ ಆ ಸೈಡ್ ಇರಬೇಕು. ನೋಡಿ ಹೇಗೆ ತಲೆ ಮೇಲೆ ಮಾಡಿದೆ ನೋಡಿ. ನಾಗರ ಹಾವಿನ ತಲೆ ರೀತಿ ಮೇಲೆ ಮಾಡಿದೆ. ಉದ್ದ ಉಂಟು ತುಂಬ ಹಾವು. ಪಾಪ ಅದು ಬಾಯಾರಿಕೆಯಾಗಿ ಬಂದಿದ್ದ ಅಂತ. ಇಲ್ಲಿ ನೀರಿತ್ತು, ನೀರು ಕುಡಿದು ಹೋಗಿರ್ಬೇಕು. ನಾನು ಬರುವಾಗ ನಾಯಿ ಬೊಗಳಿಗೆ ಬಂದದ್ದು, ಅದು ನೀರು ಕುಡಿದು ಹೋಯ್ತಾಗಿರ್ಬೇಕು. ಇಲ್ಲಿ ಇಲ್ಲಿ ನೀರಿನ ಹತ್ರನೇ ಇರ್ತದೆ ಇದು. ಯಾವ ಸೈಡ್ ಬರ್ತದೆ ಹೇಳಿಕ್ಕೆ ಆಗುದಿಲ್ಲ. ಹಾಂ,